ಸರ್, ನಾನು ಅಂದ್ಕೊಂಡಿದ್ದೆ ಸರ್ ಸಿನಿಮಾನೇ ಜೀವನ ಅಂತ, ಅದು ಹದಿನೆಂಟು ವರ್ಷ ಬದುಕಿದ್ದೀನಿ ಸರ್. ಅದು ಫ್ರಸ್ಟ್ರೇಷನ್ಗೆ ನಾನು ಇವಾಗ ಮಾಡಲ್ಲ ಅಂತ ಹೇಳ್ತಿದ್ದೀನಿ. ಅಂದರೆ ಇಲ್ಲಿ ಇನ್ನು ಯೂಸ್ ಆಗಲ್ಲ, ಇದಿದ್ರೆ ನಾನು ನಾನು ನನ್ನ ಲೈಫ್ ಸ್ಪಾಯ್ಲ್ ಆಗೋಗುತ್ತೆ, ನಾನು ಸ್ಪಾಯ್ಲ್ ಮಾಡ್ಕೊತಾ ಇದ್ದೀನಿ. ಇದುವರೆಗೂ ಸ್ಪಾಯ್ಲ್ ಮಾಡ್ಕೊಂಡಿರೋದು ಸಾಕು. ಹ್ಯಾಪಿಲಿ ಅದೇ ಒಂದು ಡಿಡ್ ನಾನು ಕೈಲಾಗದೆ ಮಾಡಿಲ್ಲದೆ ಮಾಡದೆ ಇದನ್ನು ಹೇಳಿಲ್ಲ, ಮಾಡಿ ಪ್ರೂವ್ ಮಾಡಿ ಇನ್ನೂ ಥಿಯೇಟ್ರಲ್ಲಿ ಇರಬೇಕಾದ್ರೆ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಅವಕಾಶಗಳಿದ್ದು ಬಿಟ್ಕೊಡೋದಿದೆಯಲ್ಲ ಸರ್, ಅವಕಾಶ ಇಲ್ಲದೆ ನಾನು ಮಾಡಲ್ಲ ಅಂತ ಹೇಳೋದು ಬೇರೆ. ನನಗೆ ಅಡ್ವಾನ್ಸ್ ಆಗಿದೆ ಸರ್, ಪ್ರೊಡಕ್ಷನ್ ಹೌಸ್ ನನ್ನ ಹತ್ರ ಇದೆ ಸರ್. ನಾನು ಹೇಳ್ತಿದ್ದೀನಿ ಅಂದರೆ ಇದರಿಂದ ಏನೆಲ್ಲ ಅನಾಹುತಗಳಾಗ್ತಿದೆ ಅನ್ನೋದೇ. ದೊಡ್ಡ ಪ್ರೊಡಕ್ಷನ್ಗೆ ಜನ ತುಂಬಿಸೋ ಕೆಪಾಸಿಟಿ ಇತ್ತು, ಹೀರೋಗೆ ತುಂಬಿಸೋ ಕೆಪಾಸಿಟಿ ಇತ್ತು. ಒಳಗಡೆ ಬಂದಮೇಲೆ star director, but cinema weak ಇತ್ತು, ಹೋಗಿಲ್ಲ. ಈಗ ಅದು ನನ್ನ ಸಿನಿಮಾಗೆ ಅಲ್ಲ ಸರ್, ನನ್ನ ಜೊತೆ ಸಿನಿಮಾ ರಿಲೀಸ್ ಆಗಿರೋರು ಮತ್ತು ನನ್ನ ಹಿಂದಿನ ವೀಕ್ ಪಿಕ್ಚರ್ ರಿಲೀಸ್ ಮಾಡಿರೋರು ಎಲ್ಲರೂ ನನ್ನ ಹತ್ರ, ನಾನು ಎಲ್ಲರೂ ನಿಮಗೆ ಕೇಳಿ ನನ್ನ ಜೊತೆ ಇರೋ ಯಾರ್ಯಾರು ಸಿನಿಮಾ ಮಾಡಿದರು ಮೂರೂ ಜನ ಪ್ರೊಡ್ಯೂಸರ್ ಹತ್ರ ನಾನು ಫೋನ್ ಮಾಡಿದ್ದೀನಿ ಸರ್. ಆ್ಯಕ್ಚುಲಿ ಆ್ಯಕ್ಚುಲಿ ಅನೌನ್ಸ್ ಮಾಡಿದ ದಿನನೇ ಅವನು ಸೋಲಲ್ಲಿ ಇರ್ತಾನೆ ಸರ್. ಇನ್ನು ಪಿಕ್ಚರ್ ಥಿಯೇಟ್ರೇ ಬರೋದೇ ಬೇಡ ಸರ್. ಐದು ಸಿನಿಮಾ ಅನೌನ್ಸ್ ಮಾಡಿ ಸರ್, ಅವತ್ತೇ ಒಬ್ಬ ಸೋಲ್ ಬರ್ಕೊಂಡ್ಬಿಟ್ಟಿರ್ತಾನೆ ಸರ್. ಪಬ್ಲಿಸಿಟಿ ನಾಲ್ಕು ಐದು ಪಿಕ್ಚರ್ ಓವರ್ ಮಾಡ್ತಾನೇ ಇದೀವಿ, ಜನ ಯಾವ್ದು ನೋಡ್ತಾರೆ ಯಾವ್ದು ಬಿಡ್ತಾರೆ, ಟ್ರಾಫಿಕಿಂಗ್. ಅವಾಗ ಏನು ಮಾಡ್ತಾರೆ, ಹೀರೋ ಸಿನಿಮಾ ಡಾಮಿನೇಟ್ ಮಾಡಿಬಿಡುತ್ತೆ ಇದನ್ನೆಲ್ಲ. ಆರ್ಟಿಸ್ಟ್ಗಳು ದಯವಿಟ್ಟು ಈ ಮುಖಾಂತರ, ನಾನು ನಿಮ್ಮ ಮುಖಾಂತರದಿಂದ ಪ್ಲೀಸ್ ಸಣ್ಣ ಸಣ್ಣ ಸಿನಿಮಾಗಳಿಗೆ ನೀವು ಸಪೋರ್ಟ್ ಮಾಡಿ, ಪಬ್ಲಿಸಿಟಿ ಮಾಡಿ, ಅವ್ರು ಕರೆದಾಗ ಇಂಟರ್ವ್ಯೂಗೆ ಬನ್ನಿ, ನೀವು ಮ್ಯಾಕ್ಸಿಮಮ್ ಏನು ಹೆಲ್ಪ್ ಮಾಡೋಕ್ಕಾಗತ್ತೆ ಹೆಲ್ಪ್ ಮಾಡಿ ಸರ್. ಯಾಕೆಂದರೆ ಅದ್ರ ಪರ್ಸೆಂಟೇಜ್ ಜಾಸ್ತಿ ಇದೆ. ಇಲ್ಲ ದಯವಿಟ್ಟು ನಾನು ನಿರ್ಮಾ ನಿರ್ಮಾಪಕರಲ್ಲಿ ಡೈರೆಕ್ಟರ್ಗಳು ಹೇಳ್ತೀನಿ, ಆ ಥರ ಆರ್ಟಿಸ್ಟ್ಗಳನ್ನ ನೀವು ಧೈರ್ಯವಾಗಿ ನೀವು ಹೇಳಿ ಹಾಕೋಣಲ್ಲ ಅಂತ ಹೇಳಿ. ಅಲ್ಲಿಗೆ ಅವನು ಬಿಫೋರೇ ಸೋತೋಗ್ಬಿಡ್ತಾನೆ, ಸಿನಿಮಾ ನೋಡೋದಕ್ಕಿಂತ ಮುಂಚೆನೇ ಸೋತೋಗ್ಬಿಟ್ರು ಅವನು. ಇದು ಹೊಸಬ್ರದ್ದು ಕತೆ. ಇದು ಇದು ತುಂಬ ಆಗ್ತಾಯಿದೆ, ಇದು ಪರ್ಸೆಂಟೇಜ್ ಆಫ್ ಜಾಸ್ತಿ ಇದೆ. ಅಂದರೆ ಒಂದು ಫೇಸ್ ವ್ಯಾಲ್ಯೂ, ಅಂದರೆ ಆಡಿಯನ್ಸು ಒಂದು ಫೇಸ್ ವ್ಯಾಲ್ಯೂನ ನೋಡಿ ಒಳಗಡೆ ಬರ್ತಾರೆ. ಒಳಗಡೆ ಬಂದಮೇಲೆ ತಾನೆ ಕೆಟ್ಟದ್ದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಮಾತಾಡೋದಕ್ಕೆ. ನೀನು ಜನನೇ ಬಂದಿಲ್ಲ ಒಳಗಡೆ ಅಂದರೆ ನೀನು ಹೇಗೆ ಮಾತಾಡ್ತೀರಾ, ಆಲ್ರೆಡಿ ಸೋತೋಗ್ಬಿಟ್ಟಿರುತ್ತೆ. ಇದು ಮೇಜರ್ಲಿ ಆಗ್ತಿರುವಂಥ ಮಿಸ್ಟೇಕ್. ಇನ್ನೊಂದು ವರ್ಗ ಇದೆ ಸರ್, ಕೆಲವು ಫೇಸ್ಗಳಿಗೆ ತುಂಬ ತಾಕತ್ತಿರುತ್ತೆ, ಅಟ್ರಾಕ್ಷನ್ ಮಾಡಿ ಆಡಿಯನ್ಸ್ನ ಅಟ್ರಾಕ್ಷನ್ ಮಾಡಿ ಒಳಗಡೆ ಕರ್ಕೊಂಬರೋ capacity, that is called heroes. ಅವರು ಅವ್ರೇನು ಪುಲ್ ಮಾಡ್ತಾರಲ್ಲ ಸರ್, ಜನ ಪುಲ್ ಮಾಡ್ತಾರಲ್ಲ, that is wonder heroes ಅವರೆಲ್ಲ. ಅವ್ರಿಗೆ ಹ್ಯಾಟ್ಸ್ ಆಫ್ ಅವ್ರಿಗೆ. ಆ ಹೀರೋ ಬಂದ ಮೇಲೆ ಅಲ್ಲಿ ಡೈರೆಕ್ಟ್ರು ಏನು ಸಿನಿಮಾ ಚೆನ್ನಾಗಿ ಮಾಡಿರಲ್ಲ, ಆವಾಗ ದೊಡ್ಡ ಲಾಸಿಗೆ ಹೋಗುತ್ತೆ. ಎಕ್ಸಾಂಪಲ್ ಇಂಡಿಯನ್ ಟೂದು ಕಥೆನೇ ಹೇಳ್ಬೇಕು ಸರ್ ನಿಮಗೆ. Sir Indian two cinema release ಆಯಿತು, ಸೂಪರ್ ಓಪನಿಂಗ್ ಸರ್ ಬ್ಯಾಂಗ್ಳೂರಲ್ಲಿ. ಫಸ್ಟ್ ಶೋ ಹತ್ತು ಗಂಟೆ ಶೋ, ಹನ್ನೆರಡು ಗಂಟೆ ಶೋ, ಒಂದು ಗಂಟೆ ಶೋ, ಸೂಪರ್ ಓಪನಿಂಗ್. ಸಂಜೆ ಅಷ್ಟೊತ್ತಿಗೆ ಖಾಲಿ. ಅಲ್ಲಿ ಹೆಂಗಿದೆ ಸರ್, ದೊಡ್ಡ ಪ್ರೊಡಕ್ಷನ್ಗೆ ಜನ ತುಂಬಿಸೋ ಕೆಪಾಸಿಟಿ ಇತ್ತು, ಹೀರೋಗೆ ತುಂಬಿಸೋ ಕೆಪಾಸಿಟಿ ಇತ್ತು. ಒಳಗಡೆ ಬಂದಮೇಲೆ ಸ್ಟಾರ್ ಡೈರೆಕ್ಟ್ರೆ, ಬಟ್ ಸಿನಿಮಾ ವೀಕ್ ಇತ್ತು, ಹೋಗಿಲ್ಲ
ಬಾಯಿ ಬಂದಂಗೆ ಬೈದರು.
Because of weak ಇತ್ತು. ಅಲ್ಲಿ ಮಿಸ್ಟೇಕ್ ಇದ್ದಿದ್ದು ಯಾರ್ದು? ಕ್ಲಿಯರ್ಲಿ ಹೀರೋದಲ್ಲ, ಪ್ರೊಡಕ್ಷನ್ ಹೌಸ್ದಲ್ಲ. ಅವ್ರು ಏನು ಬೇಕೋ ಅದನ್ನು ಮಾಡಿದ್ರು. ಅಲ್ಲಿ ಡೈರೆಕ್ಷನ್ ಎಲ್ಲೋ ಫೇಲ್ಯೂರ್ ಆಗಿದೆ ಅನ್ನೋದೇ ಪಾಯಿಂಟ್ ಇತ್ತು ಸರ್. ಹಿಂಗೆ ಈ ಇದೊಂದು ಸೋಲನ್ನ ಕಾಣ್
ಈ ವಿಷಯದಲ್ಲಿ ನಿಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಫೇಲಿಯರ್ ಅಲ್ಲ,
ಸ್ಕೂಲಲ್ಲಿ ನಮ್ಮ ಎದುರುಗಡೆ ತಲೆ ಎತ್ಕೊಂಡು ಓಡಾಡಿದ್ರೇನೆ ಆಗಲ್ಲ, ಅಂಥದ್ರಲ್ಲಿ ನೀನು.
Violence, violence, violence. ನಾನ್ ಬಂದ್ಮೇಲೆ ಇಡೀ school silence.
Sir hundred percent ಅಲ್ಲ ಸರ್. ನಾನು ಇವಾಗೇನು ನಾನು ಪಾಯಿಂಟ್ ಆಫ್ ವ್ಯೂ ಹೇಳ್ತಿದ್ದೀನಿ ಸರ್, ನನಗೆ ಆಡಿಯನ್ಸ್ನ ಕೊರತೆ ಆಗ್ತಿದೆ.
ಅದು ಯಾಕೆ ಅಂತ
ಯಾಕೆ ಈಗ ಅದು ನನ್ನ ಸಿನಿಮಾಗೆ ಅಲ್ಲ ಸರ್, ನನ್ನ ಜೊತೆ ಸಿನಿಮಾ ರಿಲೀಸ್ ಆಗಿರೋರು ಮತ್ತು ನನ್ನ ಹಿಂದಿನ ವೀಕ್ ಪಿಕ್ಚರ್ ರಿಲೀಸ್ ಮಾಡಿರೋರು ಎಲ್ಲರೂ ನನ್ನ ಹತ್ರ, ನಾನು ಎಲ್ಲರೂ ನಿಮಗೆ ಕೇಳಿ ನನ್ನ ಜೊತೆ ಇರೋ ಯಾರ್ಯಾರು ಸಿನಿಮಾ ಮಾಡಿದರು ಮೂರೂ ಜನ ಪ್ರೊಡ್ಯೂಸರ್ ಹತ್ರ ನಾನು ಫೋನ್ ಮಾಡಿದ್ದೀನಿ ಸರ್, ಬನ್ನಿ ಒಟ್ಟಿಗೆ ಪ್ರೆಸ್ ಮೀಟ್ ಮಾಡೋಣ ಬನ್ನಿ ಸರ್ ಅಂತ ನಾನು ನಾನು ಇನ್ವೈಟ್ ಮಾಡಿದ್ದೀನಿ ಸರ್.
ಬಂದ್ರ
ಗೊತ್ತಿಲ್ಲ ಆ ರಿಲೀಸ್ ವೀಕ್ ಟೆನ್ಷನ್ಸ್ ಅವ್ರಿಗೇನಿರುತ್ತೆ ಅಂತ, ಅದ್ರ ಬಗ್ಗೆ ನಾನು ಕರೆಯೋದು ನನ್ನ ಕರ್ತವ್ಯ.
ರೆಸ್ಪಾನ್ಸ್ ಮಾಡಿದ್ರ?
ರೆಸ್ಪಾಂಡ್ ಮಾಡ್ರು ಸರ್. ನಂಗೆ ತುಂಬ ಚೆನ್ನಾಗಿ ಮಾತಾಡಿದೆ, ನನ್ನ ಪರಿಸ್ಥಿತಿ ಬಗ್ಗೆ ಅವ್ರಿಗೆ ಹೇಳಿದ್ದೀನಿ, ಅವ್ರ ಪರಿಸ್ಥಿತಿ ಬಗ್ಗೆ ನನ್ನ ಹತ್ರ ಹೇಳಿದ್ದಾರೆ. ಸೊ ಅವ್ರು ಎಲ್ರಿಗೂ ಅಂದರೆ ಎಲ್ರಿಗೂ
ಈಗ ಒಂದೊಂದೇ ಪಾಯಿಂಟನ್ನು ಕ್ಲಿಯರ್ ಮಾಡ್ತಾ ಬರೋಣ. ಐದು ಆರು ಸಿನಿಮಾ ಬಿಡುಗಡೆ ಆಗ್ತಾ ಇರೋದ್ರ ಬಗ್ಗೆ, ಅದರಿಂದ ಸಿನಿಮಾ ಸೋಲ್ತಾ ಇರೋದ್ರ ಬಗ್ಗೆ ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ ಚರ್ಚೆ ಮಾಡ್ತಾರೆ, ನಮ್ಮಂಥವರು ಮಾತಾಡ್ತೇವೆ, ಎಲ್ಲವೂ ಆಗ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟ್ ಸೋಲು ಸರ್.
ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇಲ್ಲ.
ಸರ್ ದಯವಿಟ್ಟು ಇದನ್ನು
ಇಪ್ಪತ್ತೊಂದು ಸಿನಿಮಾದವರೆಗೂ ಬರ್ತದೆ ಕೆಲವು ಸರಿ.
ಸರ್ ದಯವಿಟ್ಟು ಇದನ್ನು ಯಾರು ಅಂದರೆ ಚೇಂಬರ್ ಅವರು ಸಾಲ್ವ್ ಮಾಡಬೇಕು. ಬಟ್ ಚೇಂಬರ್ ಮಾತನ್ನು ಇವ್ರು ಇಪ್ಪತ್ತೊಂದು ಜನನೋ ಅಥವಾ ಹತ್ತು ಜನನೋ ಆರು ಜನನೋ ಕೇಳ್ತಾರಾ?
ಹ್ಞೂ
ಕೇಳಲ್ಲ
ಅಲ್ಲ, ಯಾಕೆ ಕೇಳೋದಿಲ್ಲ ಚೇಂಬರ್ನ ಮಾತನ್ನು? ಯಾಕೆಂದರೆ ಬೇರೆ ಭಾಷೆಯಲ್ಲೆಲ್ಲ ಚೇಂಬರ್ನವರು ಎಂತೆಂಥ ಮಹಾನ್ ನಟನು ಕೂಡ ವಿತಿನ್ ಎ ಮಿನಿಟ್ ಬ್ಯಾನ್ ಮಾಡಿ ಕೂಡಿಸ್ತಾರೆ.
ಸರ್. ಅಲ್ಲಿ ನಿಮ್ಗೇನಾಗುತ್ತೆ,
ಈಗ ಪ್ರಕಾಶ್ ರಾಜರನ್ನೇ ಬ್ಯಾನ್ ಮಾಡಿದರು, ಹೌದಾ?
ಹೌದೌದೌದೌದು ಹೌದೌದು
ಅವರು ಅಂಥ ಮಹಾನ್ ನಟನಾಗಿಯೂ ಕೂಡ ಅಂಥ ಶಕ್ತಿಶಾಲಿಯಾಗಿ, ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ ಎಲ್ಲ ರೀತಿಯಿಂದಲೂ ಅವರು ನೆಲೆ ಇದೆ ಅವರಿಗೆ.
ಸರ್. ಇಲ್ಲಿ ಎರಡು ಥರ ಇರುತ್ತೆ. ಒಂದು ಚೇಂಬರ್ಗೆ ಆ ಪವರ್ ಇದ್ದರೆ, ಆ ಪವರ್ಫುಲ್ ಪೀಪಲ್ ಅಲ್ಲಿ ಕೂತಿದ್ರೆ ಅದನ್ನು ಡೆಫಿನೆಟ್ಲಿ ಮಾಡ್ಬೋದು ಸರ್.
ಹ್ಞೂ
ಅವ್ರ ಅವ್ರದ್ದೊಂದು ವಿಂಗ್ ಇರುತ್ತೆ. ಸೊ ನಾನು ಚಿಕ್ಕವನು ಈ ವಿಚಾರದಲ್ಲಿ ಮಾತಾಡೋದಕ್ಕೆ, ಸೊ ಅಲ್ಲಿಂದ ಸಾಧ್ಯ ಇದೆ. ಇನ್ನೊಂದು ಹ್ಯೂಮನ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಒಂದಿದೆ. ನಾನು ನಿಮ್ಮನ್ನು ಅರ್ಥ ಮಾಡ್ಕೊಂಡು ನಾನು ಏ ಅವ್ರಿಗೆ ತೊಂದರೆ ಆಗುತ್ತಪ್ಪ ನಾನು ಹೋಗಬಾರ್ದು ಅನ್ನೋದು, ಅವ್ರಿಗೂ ತೊಂದರೆ ಆಗುತ್ತೆ ಅಂದರೆ ನಾನು ಅವ್ರ ಮೇಲೆ ಭಾವನೆ ಇಟ್ಕೋಬೇಕು, ಅವ್ರು ನನ್ನ ಮೇಲೆ ಭಾವನೆ ಇಟ್ಕೋಬೇಕು.
ಅಲ್ಲ, ಅವ್ರಿಗೂ ತೊಂದರೆ ಆಗುತ್ತಲ್ಲ. ಈಗ ಮೂರು ಒಂದು ಮೂರು ಸಿನಿಮಾ ನಿಮ್ಮಂಥ ಹೊಸಬ್ರದ್ದು ಬರ್ತಾ ಇದೆ, ಅದರ ಮಧ್ಯೆ ಒಬ್ಬ ದೊಡ್ಡ ಹೀರೋಯಿನ ಸುನಾಮಿ ಸಿನಿಮಾ ಒಂದು ಬರ್ತಾ ಇದೆ ಅಂತ ಇಟ್ಕೊಳ್ಳೋಣ. ಆವಾಗ ಆ ಸುನಾಮಿ ಸಿನಿಮಾದವನು ಯೋಚನೆ ಮಾಡಬೇಕು, ದೊಡ್ಡ ಸ್ಟಾರು, ಅಯ್ಯೋ ಪಾಪ ಅವರು ಅವ್ರ ಸಿನಿಮಾಕ್ಕೆ ನನ್ನ ತೊಂದರೆ ಆಗುತ್ತೆ, ನಾನು ಇವತ್ತೆಲ್ಲ ನಾಳೆ ಬಂದರೂ ನನ್ನ ಸಿನಿಮಾಕ್ಕೆ ಜನ ಇದ್ದಾರೆ, ಅದು ಓಕೆ.
ಹೌದೌದು
ಆದರೆ ನಾನು ಹೇಳ್ತಾ ಇರೋದು ಎಲ್ಲರೂ ಸಮಾನ ದುಃಖಿಗಳು
ಹೌದು, ಸಮಾನ ದುಃಖಿಗಳು ಹೌದೌದು
ಅಲ್ವಾ? ಈ ಸಮಾನ ದುಃಖಿಗಳೇ ಆರು ಏಳು ಜನ, ಎಂಟು ಹತ್ತು ಜನ, ಹನ್ನೆರಡು ಹದಿಮೂರು ಜನ ಸಿನಿಮಾ ತಗೊಂಡು ಒಂದೊಂದು ದಿನ ಬಂದ್ಬಿಟ್ರೆ ಈ ಕಥೆ ಏನು ಅಂತ.
ಸರ್. ಇಲ್ಲಿ ಥಿಯೇಟ್ರ್ ಹಂಚಿಕೆ ಆಗುತ್ತಾ? ಆಡಿಯನ್ಸ್ ಹಂಚಿಕೆ ಆಗ್ತಾರಾ? ನೀವು ಮಾಡಿದ ಪಬ್ಲಿಸಿಟಿ ರೀಚ್ ಆಗಲ್ವಾ? ಯಾರಿಗೂ ಗೊತ್ತೇ ಇಲ್ಲ ಸರ್. ಆ್ಯಕ್ಚುಲಿ ನಿಮಗೆ ಒಂದೇ ಗೋಡೆ ಮೇಲೆ ಹತ್ತು ಪಿಕ್ಚರ್ ಅಂದ್ರೆ ಯಾವ್ದು ನೋಡ್ತಾನೆ ಸರ್? ಆ್ಯಕ್ಚುಲಿ ಆ್ಯಕ್ಚುಲಿ ಅನೌನ್ಸ್ ಮಾಡಿದ ದಿನನೇ ಅವನು ಸೋಲಲ್ಲಿ ಇರ್ತಾನೆ ಸರ್. ಇನ್ನು ಪಿಕ್ಚರ್ ಥಿಯೇಟ್ರೇ ಬರೋದೇ ಬೇಡ ಸರ್. ಐದು ಸಿನಿಮಾ ಅನೌನ್ಸ್ ಮಾಡಿ ಸರ್, ಅವತ್ತೇ ಒಬ್ಬ ಸೋಲ್ ಬರ್ಕೊಂಡ್ಬಿಟ್ಟಿರ್ತಾನೆ.
ಒಬ್ಬಲ್ಲ, ಹೆಚ್ಚು ಕಮ್ಮಿ.
ಐದು ಜನನು ಐದು ಜನನು ಸೋಲ್ನ ಡಿಸೈಡ್ ಮಾಡ್ಕೊಂಬಿಡ್ಬೇಕು
ಹಾಂ, ಯಾಕೆಂತಂದ್ರೆ ಇವತ್ತು ಒಂದು ಸಿನಿಮಾ ನೋಡ್ಬೇಕಾದ್ರೆ ಮಿನಿಮಮ್ ಖರ್ಚು ಎಷ್ಟು ಬೇಕು
ಸರ್. ಇವತ್ತು ಒಂದು ಇನ್ನೂರು ರೂಪಾಯಿಂದ ಸಾವಿರವರೆಗೂ ಇದೆ ಸರ್.
ಅಲ್ವಾ? ಇನ್ನೂರು ರೂಪಾಯಿ ಹಿಡೀರಿ, ಆಮೇಲೆ ಎಕ್ಸ್ಟ್ರಾ ಗಿಕ್ಸ್ಟ್ರಾ ಅಂತ ಹೇಳಿ ಒಬ್ಬ ಒಂದು ವ್ಯಕ್ತಿಗೆ ಕನಿಷ್ಠ ಮುನ್ನೂರು ರೂಪಾಯಿ ಬೇಡವಾ?
ಹೌದೌದೌದು, ಹಂಡ್ರೆಡ್ ಪರ್ಸೆಂಟ್ ಬೇಕು ಸರ್, ಹಂಡ್ರೆಡ್ ಪರ್ಸೆಂಟ್.
ಇನ್ನೂರು ರೂಪಾಯಿ ಟಿಕೆಟು, ನೂರು ರೂಪಾಯಿ ಖರ್ಚು ಅಂತ ಇಟ್ಕೊಳ್ಳಿ.
ಓಕೆ,
ಹಾಂ, ಈಗ ಮುನ್ನೂರು ರೂಪಾಯಿಗೆ ಅವನು ಐದು ಸಿನಿಮಾ ನೋಡಬೇಕು ಅಂತಾದರೆ ಸಾವಿರದ ಐನೂರು ರೂಪಾಯಿ ಬೇಕು ಅಲ್ವಾ?
ಹೌದು
ಒಬ್ಬ ಸಿನಿಮಾ ಹುಚ್ಚಿನ ಕತೆ ಹೇಳ್ತಾ ಇರೋದು ನಾನು.
ಹೌದು,
ಅವನು ಸಿನಿಮಾ ಬಂದದ್ದೆಲ್ಲ ನೋಡ್ತಾನೆ ಅಂತ ಇಟ್ಕೊಳ್ಳೋಣ.
ನೋಡ್ತಾನೆ ಅಂತಾರೆ. ಹೌದು,
ಅವನು ಸಾವಿರದ ಐನೂರು ರೂಪಾಯಿನ ಒಂದು ವಾರಕ್ಕೆ ಖರ್ಚು ಮಾಡುವ ತಾಕತ್ತಿದೆಯಾ?
ಕೆಪ ಹಂಡ್ರೆಡ್ ಪರ್ಸೆಂಟ್ ಯಾರಿಗೂ ಇರಲ್ಲ ಸರ್.
ಹ್ಞೂ.
ತುಂಬ ಜನಕ್ಕೆ ನೈಂಟಿ ಪರ್ಸೆಂಟ್ ಇರಲ್ಲ ಸರ್. ಇದು ಮೇಜರ್ ಡ್ರಾಬ್ಯಾಕ್ ಸರ್. ಇದನ್ನು ದಯವಿಟ್ಟು ಎಲ್ಲ ನಿರ್ಮಾಪಕರುಗಳು, ನಿರ್ದೇಶಕರುಗಳು ಕೂತ್ಕೊಂಡು ಡಿಸೈಡ್ ಮಾಡಬೇಕು, ದಾರಿ ಬಿಟ್ಕೊಡು. ಆಮೇಲೆ ಇಂಡಸ್ಟ್ರಿಗೆ ಬೇಕಾಗಿದ್ದೆ ಎರಡೇ ಸಿನಿಮಾ ಸರ್. ಪ್ರತಿ ವೀಕು ಎರಡು ಸಿನಿಮಾ ಬೇಕು ಸರ್. ಯಾಕೆಂದರೆ ನಿಮಗೆ taluk district level, taluk level district level major ಸೆಂಟ್ರ್ಗಳು ಜಾಸ್ತಿ ಇರೋದ್ರಿಂದ ಎರಡೆರಡು ಸೆಂಟ್ರ್ಗಳಿದೆ ಸರ್. ಒಂದು ನೀನು ಈ ಥಿಯೇಟ್ರಲ್ಲಿ ಹಾಕು, ಒಂದು ಈ ಥಿಯೇಟ್ರಲ್ಲಿ ಹಾಕ್ತೀನಿ, ಎರಡು ನಮ್ಮ ಕೆಪಾಸಿಟಿ. ಈ ಎರಡರ ಮೇಲೆ ಹೋಯ್ತು ಅಂದ್ಕೊಳ್ಳಿ, ಎಲ್ಲ ಮೈನಸ್ ಆಗ್ತಾ ಹೋಗುತ್ತೆ ಸರ್. ಎರಡೆರಡು ರಿಯಲ್ ಕೆಪಾಸಿಟಿ. ಅದು ನಂಗೆ ತುಂಬ ಜನ ಎಕ್ಸಿಬಿಟರ್ಸು ಫೋನ್ ಮಾಡಿ ಹೇಳಿದ್ದಾರೆ. ಇದು ಮೇಜರ್ ಪ್ರಾಬ್ಲಮ್ ಸರ್. ಇನ್ನೊಂದು ಸರ್, ಓವರ್ ಟ್ರಾಫಿಕಿಂಗ್ ಪಬ್ಲಿಸಿಟಿ ಅಂತ ಹೇಳಿದೆ ನಿಮಗೆ. ಎರಡನೇದು ಸರ್, ಪಬ್ಲಿಸಿಟಿ ನಾಲ್ಕು ಐದು ಪಿಕ್ಚರ್ ಓವರ್ ಮಾಡ್ತಾನೇ ಇದ್ದೀವಿ, ಜನ ಯಾವ್ದು ನೋಡ್ತಾರೆ ಯಾವ್ದು ಬಿಡ್ತಾರೆ, ಟ್ರಾಫಿಕಿಂಗ್. ಅವಾಗ ಏನು ಮಾಡ್ತಾರೆ, ಹೀರೋ ಸಿನಿಮಾ ಡಾಮಿನೇಟ್ ಮಾಡಿಬಿಡುತ್ತೆ ಇದನ್ನೆಲ್ಲ. ಸಣ್ಣ ಪುಟ್ಟವನು ಮುಳುಗಿ ಹೋಗ್ತಾನೆ ಇರ್ತಾನೆ. ಅದೊಂದು. ಜೊತೆಗೆ ನಮಗೆ ಕಾಂಪಿಟೇಷನ್ನು ಅದರ್ ಲ್ಯಾಂಗ್ವೇಜ್ ಸಿನಿಮಾಗೂ ನಾವು ಕಾಂಪೀಟ್ ಮಾಡಬೇಕು. ಇದು ಇಲ್ಲಿವರೆಗೆ ಹೇಳಿದ್ದು ಐದು ಸಿನಿಮಾ ಕನ್ನಡದು, ತೆಲುಗು ಎರಡು, ತಮಿಳ್ ಎರಡು, ಮಲಯಾಳಂ ಒಂದೊಂದು, ಹಿಂದಿ ಒಂದೆರಡು, ಇಂಗ್ಲೀಷ್ ಎರಡು, ಅವದೊಂದು ಆರು.
ಈಗ ಮೊದಲು ಮಲಯಾಳಂ ಬರ್ತಿರ್ಲಿಲ್ಲ, ಎಲ್ಲೋ ಕೆಲವು ಥಿಯೇಟ್ರ್ಗಳಿಗೆ ಬರ್ತಿತ್ತು.
ಈಗ ಅದು ಎಲ್ಲ ಕಡೆ that's good sir.
ಈಗ ಅದು ಮಲಯಾಳಂ ಎಲ್ಲ ಕಡೆ
Actually ಅವ್ರ ಪ್ರಕಾರ ಇದು ಮಾರ್ಕೆಟ್ನ ಕಾಂಕರ್ ಮಾಡ್ತಿದ್ದಾರೆ. ಅದು ಬಿಸ್ನೆಸ್ ಆ್ಯಂಗಲಲ್ಲಿ ಅದು ಗುಡ್ ಅದು ಆ್ಯಕ್ಚುಲಿ. ಬಟ್ ನಾವು ಅದಕ್ಕೆ ಅವೇರಾಗಿ ನಿಂತ್ಕೋಬೇಕು.
ನಾವು ನಿಲ್ತಾ ಇಲ್ಲ ನಾವು
ನಾವು ಕನ್ನಡಿಗರು ಎಲ್ಲ ವಿಷಯದಲ್ಲೂ ಬಿಟ್ಟುಕೊಡೋದೇ ಆಗೋಯ್ತಲ್ರಿ ಈಗ ಸಾಮಾಜಿಕವಾಗಿ ಬದುಕಿನ ದೃಷ್ಟಿಯಲ್ಲೂ ಅಷ್ಟೇ, ವ್ಯಾವಹಾರಿಕವಾಗಿ ನೋಡಿ, ಪರಭಾಷಿಕರು ಡಾಮಿನೇಟೆಡ್ ಇಲ್ಲಿ, ಕನ್ನಡಿಗರಲ್ಲ.
ಸರ್. ಆ್ಯಕ್ಚುಲಿ
ಕನ್ನಡ ಭಾಷೆ ಬೇರೆ ಭಾಷೆ ಎದುರು ಮೊಳಕಾಲೂರು ನಿಂತಿದೆ. ಇನ್ನು ಕನ್ನಡ ಮಾತಾಡೋರ ಸಂಖ್ಯೆ ಅದು ಕಡಿಮೆ ಆಗ್ತಾ ಇದೆ. ಕನ್ನಡ ಭಾಷೆ ಒಂದು ಸ್ವಾಭಿಮಾನದ ಸಂಕೇತವೇ ಆಗಿ ಉಳಿತಾ ಇಲ್ಲ. ಕನ್ನಡದಲ್ಲಿ ಸಿನಿಮಾ ಮಾಡಿಕೊಂಡು ಅನ್ನ ತಿಂತಾ ಇರುವಂಥ ನಟನಟಿಯರೇ ಹೀಗೆ ಈ ಸಂದರ್ಶನಕ್ಕೆ ಕೂತ್ರೆ ಮುಕ್ಕಾಲು ಭಾಗ ಸೆವೆಂಟಿ ಪರ್ಸೆಂಟ್ ಇಂಗ್ಲೀಷಲ್ಲಿ ಮಾತಾಡ್ತಾರೆ.
ಸರ್ ಅದ್ರ ಬಗ್ಗೆ ನಮ್ಗೆ ಆ್ಯಕ್ಚುಲಿ ಬ್ಯಾಂಗ್ಳೂರಿಗೆ ಬಂದಮೇಲೆ ಗೊತ್ತಾಗಿತ್ತು ಸರ್. ನಾನೊಂದು ಶಿವಮೊಗ್ಗ ಡಿಸ್ಟ್ರಿಕ್ಕಲ್ಲೂ ನಮಗೆ ಭಾಷೆಗಳು ಇವತ್ತಿಗೂ ಊರುಗಳಲ್ಲಿ ಕನ್ನಡ ಬಿಟ್ಟು ಬೇರೆ ಏನೋ ಭಾಷೆಗಳು ನಮ್ಗೆ ಗೊತ್ತಾಗಿ ಬೆಂಗಳೂರಿಗೆ ಬಂದಮೇಲೆ ಈ ಭಾಷೆ ಬಗ್ಗೆ ಡಿಸ್ಪ್ಯೂಟ್ ಇದೆ ಅಂತ ಗೊತ್ತಾಗಿತ್ತು ಸರ್. ಅಲ್ಲಿ ತನಕ ನಮ್ಗೆ ಗೊತ್ತೇ ಇಲ್ಲ. ಓಕೆ, ಸಿನಿಮಾ ಆ್ಯಂಗಲಿಗೆ ಬರ್ತೀನಿ. ಇದೊಂದು ಸರ್ ಟ್ರಾಫಿಕಿಂಗ್ ಆಯಿತಾ. ಈಗ ಈ ಐದು ಸಿನಿಮಾಗೆ ಬಂದಾಗ ಇಲ್ಲಿ ಇನ್ನೊಂದು ಹೊಸ ಸಮಸ್ಯೆ, ಇದು ಮೂರನೇ ಸಮಸ್ಯೆ, ಕ್ರೌಡ್ ಪುಲ್ಲಿಂಗ್ ಅಂತ ಶುರುವಾಗಿದೆ ಸರ್. ಇದು ಕೇಳಿರ್ತೀರಾ, ಹೊಸದಾಗಿ ಕೇಳಿರ್ತೀರಾ ಅನ್ಕೊತೀನಿ. ಈಗ ಆರ್ಗ್ಯಾನಿಕ್ಕಾಗೆ ಜನ ಹೋಗಲಿ ನೋಡಿ ಅಂತ ಒಬ್ಬರು ಇರ್ತಾರೆ, ಇನ್ನೊಬ್ರು ಏನು ಮಾಡ್ತಾರೆ, ದುಡ್ಡು ಕೊಟ್ಟು ಥಿಯೇಟರ್ನ ಬುಕ್ ಮಾಡಿ ಜನ ಕಳಿಸೋ ಒಂದು ವರ್ಗ.
ಇಲ್ಲ, ನಮಗೆ ಗೊತ್ತಿದೆ, ಥಿಯೇಟ್ರಿಗೆ ಜನನು ದುಡ್ಡು ಕೊಡ್ತಾರೆ, ಆಮೇಲೆ ಬಿರಿಯಾನಿ ಕೊಡ್ತಾರೆ, ಆಮೇಲೆ ಕಂಟಿನ್ಯೂಷನ್ ಇದ್ದರೆ ಕಾ ಕ್ವಾರ್ಟರ್ ಕೊಡ್ತಾರೆ.
ಬಿರಿಯಾನಿ, ಹೌದೌದು ಸೊ ಇವಾಗ ಏನಾಗುತ್ತೆ ಸರ್, ಒಬ್ಬ ವೀಕ್ ವೀಕ್ ಇರೋ ಪ್ರೊಡ್ಯೂಸರ್ ಅಂದರೆ ಫೈನಾನ್ಷಿಯಲಿ ಕಂಟೆಂಟಲ್ಲಿ ಸ್ಟ್ರಾಂಗ್ ಇರ್ತಾರೆ, ವೀಕ್ ಇರೋ ಪ್ರೊಡ್ಯೂಸರ್ ಇರ್ತಾರೆ, ಅಥವಾ ಅವರು ದುಡ್ಡು ಕೊಡೋಕ್ಕಾಗದೆ ಥಿಯೇಟ್ರನ್ನ ಬೈ ಮಾಡೋಕ್ಕಾಗದೆ ಕಂಟೆಂಟ್ ಚೆನ್ನಾಗಿದ್ದು, ಎಕ್ಸಾಂಪಲ್ ನಾನೇ ಕ್ಯೂವಲ್ಲಿ ನಿಂತಿರ್ತೀನಿ ಸರ್ ಈ ಒಂದು ಪಿಕ್ಚರ್ ನೋಡೋದಕ್ಕೆ, ಈ ಕಡೆ ಯಾರೋ ಬಂದು ಬಿರಿಯಾನಿ ಕೊಡ್ತಾರೆ, ದುಡ್ಡು ಕೊಡ್ತೀನಿ ಅಂದರೆ ನಾನೇನು ಮಾಡ್ತೀನಿ ಸರ್, ನೂರು ರೂಪಾಯಿ ಅಲ್ವಾ ಸರ್, ಅಲ್ಲ ಹೋಗ್ತೀನಿ ನಾನು. ಹ್ಯೂಮನ್ ಟೆಂಡೆನ್ಸಿ.
ಆಮೇಲೆ ನನ್ನ ಬದುಕು ಹಾಳಾಗೋದ್ರೂ ಚಿಂತೆ ಇಲ್ಲ, ಅವು ಕೊಡುವಂಥ ಬಿರಿಯಾನಿ ಅದು ಯಾವ ಬಿರಿಯಾನಿ ಯಾವ ಮಾಂಸದ್ದೋ ಏನಾದರೂ ಆಗಿರಲಿ, ಆರೋಗ್ಯ ಗೀರೋಗ್ಯ ಬೇಕಾಗಿಲ್ಲ, ನಮಗೆ ಬಿಟ್ಟಿ ಸಿಗ್ತದ, ನಾವು ಏನು ಬೇಕಾದ್ರೂ ತಿನ್ಲಿಕ್ಕೆ ರೆಡಿ ಇದ್ದೇವೆ ಇವತ್ತು.
ಬಿಟ್ಟಿ ಸರ್, ಬಿಟ್ಟಿ ಸರ್,
ಅದಕ್ಕೆ ಕರ್ನಾಟಕದಲ್ಲಿ ರಾಜಕೀಯವೂ ಅದಕ್ಕೆ ನಮಗೆ ಬಲವಾದ ಉತ್ತರವನ್ನು ಕೊಡ್ತದೆ, ನಮ್ಮ ಸಾಮಾಜಿಕವಾದ ಪದ್ಧತಿಯು ಉತ್ತರವನ್ನು ಕೊಡ್ತದೆ, ಇತ್ತೀಚಿನ ಮಾಂಸದ ಪ್ರಕರಣವೂ ಉತ್ತರವನ್ನು ಕೊಡ್ತದೆ.
ಇದಕ್ಕೆ ಉತ್ತರ ಕೊಡುತ್ತೆ ಸರ್.
ಹಾಂ,
ಇದೊಂದು ಮೇಜರ್ ಮೂರನೇ ಪಾಯಿಂಟು ಸರ್. ನಾಲ್ಕನೇ ಪಾಯಿಂಟು ಸರ್, ನಿಮಗೆ ಇವತ್ತು ಆರ್ಗ್ಯಾನಿಕ್ ಅಂತ ಇದೆ ಸರ್, ಆರ್ಗ್ಯಾನಿಕ್ ಆಡಿಯನ್ಸ್ ಅಂತ ಇದ್ದಾರೆ ಸರ್. ಅವರು ನಮಗೆ ಸಂಬಂಧನೇ ಇಲ್ಲ ಸರ್. ಅವರು ನಮ್ಮ ಫ್ರೆಂಡ್ ಸರ್ಕಲ್ ಆಗಿರಲ್ಲ, ಏನೂ ಆಗಿರಲ್ಲ, ಒಂದು ಒಂದು ಆಡಿಯನ್ಸ್ ಅವರು ನೀಟಾಗಿ ದುಡ್ಡು ಕೊಟ್ಟು ಹೋಗಿ ಸಿನಿಮಾ ನೋಡಿರೋದು, ಅವ್ರದ್ದು ರಿಪೋರ್ಟ್ ಒಂಥರ ಇರುತ್ತೆ. ಇನ್ನೊಂದು ನಮ್ಮ ಹತ್ರ ಪಬ್ಲಿಸಿಟಿ ತೊಗೊಂಡಿರುವಂಥವ್ರು, ಪ್ರೊಡ್ಯೂಸರಿಂದ ಪಬ್ಲಿಸಿಟಿ ತೊಗೊಂಡಿರುವಂಥ ಹೋಲ್ ಟೀಮ್, ಅದು ಪೇಪರ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, Instagram ಆಗಿರ್ಬೋದು, Facebook, anything anything whatever, ಇದೊಂದು ವರ್ಗ. ಇನ್ನೊಂದು ಆ ಡೈರೆಕ್ಟರ್ಗಳಿಗೆ, ಆ ಪ್ರೊಡ್ಯೂಸರ್ಗಳಿಗೆ, ಆ ಟೆಕ್ನಿಷಿಯನ್ಗೆ ಫ್ರೆಂಡ್ಶಿಪ್ ಒಂದು ವರ್ಗ ಇರುತ್ತೆ. ಈ ಮೂರು ವರ್ಗ, ಈ ಮೂರು ವರ್ಗದಲ್ಲೂ ನಿಮಗೆ ಬೇರೆ ಬೇರೆ ಒಪಿನಿಯನ್ ಬಂದಿರುತ್ತೆ. ಮೊದಲನೇದು ಏನು ಗೊತ್ತಾ ಸರ್, ಎಷ್ಟು ತುಂಬ ಜನ ನೀವು ಲಾಸ್ಟ್ ಅವರು ಸಿನಿಮಾ ಮಾಡಿರೋ ಆ್ಯಕ್ಟ್ರುಗಳೇ ಆ ಸಿನಿಮಾನ ಪ್ರಮೋಟ್ ಮಾಡಲ್ಲ ಸರ್.
ಅಲ್ಲ, ಪ್ರಮೋಟ್ ಮಾಡೋದಿಲ್ಲ ಒಂದು. ನನಗೆ ಇದನ್ನು ನಾನು ಹೇಳ್ದರೆ ಹೇಳಿದರೆ ಅದು ಕೆಲವರಿಗೆ ಅಪಥ್ಯವೂ ಆಗ್ಬೋದೇನೋ. ಈಗ ನಿಮ್ಮಂಥ ಹೊಸಬರು ಅವರಿಗೆ ಯಾವ ರೀತಿಯಲ್ಲಿ ಸನ್ ಅವರನ್ನು ಸತ್ಕರಿಸಬೇಕು, ಯಾವ ರೀತಿಯಲ್ಲಿ ಅವರಿಗೆ ದುಡ್ಡು ಕೊಡಬೇಕು, ಯಾವ ರೀತಿಯಲ್ಲಿ ಅವ್ರಿಗೆ ಗೌರವ ಕೊಡಬೇಕು, ಎಲ್ಲವನ್ನೂ ಕೊಟ್ಟು ನೀವು ಒಂದು ಹಂತದ ನಾಮಾಂಕಿತ ನಟರನ್ನೋ ನಟಿಯರನ್ನೋ ನಿಮ್ಮ ಸಿನಿಮಾದಲ್ಲಿ ಒಬ್ಬರನ್ನೋ ಇಬ್ಬರನ್ನೋ ಮೂರು ಜನರನ್ನ ಹಾಕ್ಕೊಳ್ತೀರಿ, ಬಾಕಿಯವ್ರನ್ನ ಹೊಸಬರನ್ನು ಇಟ್ಕೊಂಡು ಒಂದು ಪ್ಯಾಕ್ ಮಾಡ್ತೀರಿ.
ಹೌದೌದು ಹೌದೌದು ಹೌದು
ಆದರೆ ಅನ್ಫಾರ್ಚುನೇಟ್ ಅಂದರೆ ನಾನು ಇತ್ತೀಚೆಗೆ ಈ ಸುಮಾರು ಬಿಫೋರ್ ಸಿನಿಮಾ ಬಿಡುಗಡೆ ಮೊದಲು ಈ ಪ್ರಮೋಷನನ್ನು ಮಾಡಲಿಕ್ಕೆ ನನಗೆ ಫೋನ್ ಮಾಡ್ತಾರೆ ಆಸಕ್ತರು, ನಾನೇನು ಹೋಗ್ತೇನೆ, ಅಲ್ಲಿ ನೋಡಿದರೆ ನಾಮಾಂಕಿತ ಯಾವ ನಟ ನಟಿಯರು ಸಂದರ್ಶನದಲ್ಲಿ ಇರೋದಿಲ್ಲ.
ಇರಲ್ಲ ಸರ್. ಇದು ಮೇಜರ್ಲಿ ಸರ್
ಅವರು ಅವರು ಬ್ಯುಸಿ ಇರ್ತಾರೆ.
ಸರ್ ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ ಸರ್, ಇದನ್ನು ಮೇಜರ್ ಹೇಳ್ತಾರೆ. ಏಕೆಂದರೆ ಸರ್ ಫೇಸ್ ವ್ಯಾಲ್ಯೂ ಬೇಕು. ಸೊ ನೀವು ಏನು ಸಪೋರ್ಟಿಂಗ್ ಆ್ಯಕ್ಟರ್ಸ್ ಇವತ್ತು ಬರೀ ಹೀರೋ ಹೀರೋಯಿನ್ ಮಾಡಿದ್ರೆ ವರ್ಕ್ ಆಗಲ್ಲ ಸರ್. ಸಣ್ಣ ಪುಟ್ಟಗಳಿಗೆ ನೀವು ಸಣ್ಣ ಪುಟ್ಟವರಿಂದ ಹಿಡಿದು ದೊಡ್ಡ ಆ್ಯಕ್ಟರ್ವರೆಗೂ ನೀವು ಒಂದು ಸಿನಿಮಾಗೆ ಸಪೋರ್ಟ್ ಮಾಡಬೇಕು, ಜೀವ ಬರೆಸ್ಬೇಕು ಅಂದರೆ ನೀವೆಲ್ಲ ಬರಬೇಕು. ನೀವು ಪಬ್ಲಿಸಿಟಿಗೆ ಬನ್ನಿ ಸರ್. ನೀವು ಮಾಡೋದು ಅದು ಬ್ರೀತಿಂಗ್ ಸ್ಟೇಜಿಂದ ಆಚೆ ಬರುತ್ತೆ. ಅದು ಯಾರೂ ಮಾಡ್ತಿಲ್ಲ ಸರ್. ಅವ್ರಿಗೇನು ಅಂದರೆ ಆ ದು ಈ ಸಿನಿಮಾ ಮಾಡಿದ್ವಾ, ದುಡ್ಡು ಇಸ್ಕೊಂಡ್ವಾ, ನೆಕ್ಸ್ಟ್ ಹೋದ್ವಾ. ಪ್ಲೀಸ್ ಆ ಪ್ರೊಡಕ್ಷನ್ ಹೌಸ್ ಉಳಿದ್ರೆ ನಿಮಗೆ ನೆಕ್ಸ್ಟ್ ಇನ್ನೊಂದು ಸಿನಿಮಾಗೆ ಅವಕಾಶ ಇರುತ್ತೆ
ಅಲ್ಲ, ಮುಂದೊಂದಿನ ಹೀಗೆ ಪರಿಸ್ಥಿತಿ ಮುಂದುವರೆದ್ರೆ ನೀವೀಗ ಸಿನಿಮಾ ಮಾಡೋದಿಲ್ಲ ಅಂತ ಅನೌನ್ಸ್ ಮಾಡಿದ್ರಿ, ಸಿನಿಮಾ ಮಾಡ್ತೇನೆ, ಸಿನಿಮಾವೇ ಜೀವನ ಅಂತ ಅನ್ನೋರಿಗೆ ಸಿನಿಮಾನೇ ಇರೋದಿಲ್ಲ ಅಷ್ಟೆ.
ಸರ್. ನಾನು ಅಂದ್ಕೊಂಡಿದ್ದೆ ಸರ್ ಸಿನಿಮಾನೇ ಜೀವನ ಅಂತ, ಅದು ಹದಿನೆಂಟು ವರ್ಷ ಬದುಕಿದ್ದೀನಿ ಸರ್. ಅದು ಫ್ರಸ್ಟ್ರೇಷನ್ಗೆ ನಾನು ಇವಾಗ ಮಾಡಲ್ಲ ಅಂತ ಹೇಳ್ತಿದ್ದೀನಿ. ಅಂದರೆ ಇಲ್ಲಿ ಇನ್ನು ಯೂಸ್ ಆಗಲ್ಲ. ಇದಿದ್ರೆ ನಾನು ನಾನು ನನ್ನ ಲೈಫ್ ಸ್ಪಾಯ್ಲ್ ಆಗೋಗುತ್ತೆ. ನಾನು ಸ್ಪಾಯ್ಲ್ ಮಾಡ್ಕೊತಾ ಇದ್ದೀನಿ. ಇದುವರೆಗೂ ಸ್ಪಾಯ್ಲ್ ಮಾಡ್ಕೊಂಡಿರೋದು ಸಾಕು. ಎಲ್ಲದನ್ನು ಬಿಟ್ಟು ಬಿಟ್ಟು ಹೋಗಿದ್ದೀನಿ, ಬಿಟ್ಬಿಟ್ಟಿದ್ದೀನಿ. ಈ ಇನ್ನು ಈಗ I can realise ಏನು
ಅಲ್ಲ, ಮನೆಯಲ್ಲಿ ನಿಮ್ಮನ್ನು ಕೇಳುವವರು ಮತ್ತು ನಿಮ್ಮನ್ನು ಅವಲಂಬಿಸೋರು ಇದ್ದಾರಲ್ಲ,
ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಸರ್. ನಾನು ಬಾಡಿಗೆ ಕಟ್ಟಬೇಕು, ಸೊ ನಾನು ರೇಷನ್ ತರಬೇಕು, ನಾನು ಹಾಲು ತರಬೇಕು, ನಾನು ಮಗಳು ಫೀಸ್ ಕಟ್ಟಬೇಕು. ಇದು ವಯಸ್ಸಾಗುತ್ತೆ ನನಗೆ.
ವಯಸ್ಸಾಗ್ತಾ ಇರ್ತದೆ.
ಈಗಿರೋ ಎನರ್ಜಿ ನೆಕ್ಸ್ಟ್ ಇರಲ್ಲ ಸರ್. ಈಗ ನಾನು ಬುದ್ಧಿ ಕಲ್ತಿಲ್ಲ ನನ್ನಂಥ ಸ್ಟುಪಿಡ್ ಯಾರೂ ಇರಲ್ಲ.
ಹೌದು.
ಆ ಸ್ಟುಪಿಡಿಟಿಯಿಂದ ಈಚೆ ಬರೋದಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ಮತ್ತು ಅದು ಹ್ಯಾಪಿಲಿ ಹ್ಯಾಪಿಲಿ ಅದೇ ಒಂದು ಡಿಡ್ ನಾನು ಕೈಲಾಗದೆ ಮಾಡಿಲ್ಲದೆ ಮಾಡದೆ ಇದನ್ನು ಹೇಳಿಲ್ಲ, ಮಾಡಿ ಪ್ರೂವ್ ಮಾಡಿ ಇನ್ನೂ ಥಿಯೇಟ್ರಲ್ಲಿ ಇರಬೇಕಾದ್ರೆ ನಾನು ಹೇಳ್ತಾ ಇದ್ದೀನಿ. ಮತ್ತು ಅವಕಾಶಗಳಿದ್ದು ಬಿಟ್ಕೊಡೋದಿದೆಯಲ್ಲ ಸರ್, ಅವಕಾಶ ಇಲ್ಲದೆ ನಾನು ಮಾಡಲ್ಲ ಅಂತ ಹೇಳೋದು ಬೇರೆ. ನನಗೆ ಅಡ್ವಾನ್ಸ್ ಆಗಿದೆ ಸರ್, ಪ್ರೊಡಕ್ಷನ್ ಹೌಸ್ ನನ್ನ ಹತ್ರ ಇದೆ ಸರ್. ನಾನು ಹೇಳ್ತಿದ್ದೀನಿ ಅಂದರೆ ಇದರಿಂದ ಏನೆಲ್ಲ ಅನಾಹುತಗಳಾಗ್ತಿದೆ ಅನ್ನೋದೇ. ಇದರಿಂದ ನಂಗೆ ತುಂಬ ಜನ ಹೇಳಿದ್ರು, ಏ ನಿಂಗೆ ಡ್ಯಾಮೇಜ್ ಆಗುತ್ತೆ ಅದಾಗ. ಪರವಾಗಿಲ್ಲ, ನನ್ನಿಂದ ನಾಲ್ಕು ಜನ ಹೆಲ್ಪ್ ಆಗ್
ಈಗ ಈಗ ಈಗೇನು ಡ್ಯಾಮೇಜ್ ಆಗಲಿಲ್ವಾ?
ಈಗ ಸಿಕ್ಕಾಪಟ್ಟೆ ಆಗಿದೆ.
ಅಲ್ಲಲ್ಲ, ನಾನು ಹೇಳೋದು ನೀವು ಈ ನಿರ್ಧಾರ ತಗೊಂಡ ಮೇಲೆ ಮೇಜರ್ ಡ್ಯಾಮೇಜ್ ಆಗಿರ್ಬೋದು. ಆದರೆ ಅಲ್ಲಲ್ಲ, ಅಂದರೆ ಈಗ ಬೇರೆಯವ್ರ ದೃಷ್ಟಿಯಲ್ಲಿ ಏನು, ಅರುಣ, ಏ ಅರುಣ್ ಫೋನ್ ಸಿನಿಮಾ ಮಾಡೋದಿಲ್ಲ ಬಿಡಿ, ಅವ್ರು ಹೇಳಿಬಿಟ್ಟಿದ್ದಾರೆ, ಮತ್ತು ಅದಕ್ಕೆ ನಾನು ಸ್ಟಿಕಾನ್ ಆಗಿದ್ದೇನೆ ಅಂತ ಕೂಡ ಹೇಳಿದ್ದಾರೆ, ಅದರಿಂದ ಸರ್ ಆ ಅವಕಾಶ ಇದ್ದರೆ ನನಗೆ ಕೊಡಿ ಅಂತ ಹೇಳುವಂಥ ಜನಗಳು ತುಂಬ ಜನ ಇರ್ಬೋದು, ಆಯಿತಾ?
ನನಗೇನಾಗಿಲ್ಲ ಸರ್ ಆ್ಯಕ್ಚುಲಿ. ಹಾಂ ಹ್ಞೂ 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 ಇರ್ಬೋದು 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 ಸರ್.
ಆ ದೃಷ್ಟಿಯಿಂದ ನಿಮಗೆ ಡ್ಯಾಮೇಜ್ ಆಗತ್ತೆ ಅಂತ ಅವರ ಮಾತುಗಳು ಇರ್ಬೋದು.
ಹೌದು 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 ಹೌದು.
ಆದರೆ ಈಗ ಬೇಕಾದಷ್ಟು ಆಗಿದೆಯಲ್ಲ ಡ್ಯಾಮೇಜ್,
ಹಾಂ, ಈ ಡ್ಯಾಮೇಜ್ ಇದಕ್ಕಿಂತ ದೊಡ್ಡ ಡ್ಯಾಮೇಜ್ ಏನೂ ಆಗೋ ಚಾನ್ಸೇ ಇಲ್ಲ ಸರ್. ಓಕೆ, ಸೊ ಜೀವನದ ಒಂದು ಬಾಕಿ.
ಜೀವ ಹೋಗೋದೊಂದು ಬಾಕಿ.
ಸೊ ಇದು ಮೂರನೇದು ಸರ್.
ಹಾಂ,
ಇನ್ನೊಂದು ಪ್ರಾಬ್ಲಮ್ ಇದೆ ಸರ್ ಇಲ್ಲಿ. ಓಕೆ, ಆರ್ಟಿಸ್ಟ್ಗಳು ದಯವಿಟ್ಟು ಈ ಮುಖಾಂತರ, ನಾನು ನಿಮ್ಮ ಮುಖಾಂತರದಿಂದ ಪ್ಲೀಸ್ ಸಣ್ಣ ಸಣ್ಣ ಸಿನಿಮಾಗಳಿಗೆ ನೀವು ಸಪೋರ್ಟ್ ಮಾಡಿ, ಪಬ್ಲಿಸಿಟಿ ಮಾಡಿ, ಅವ್ರು ಕರೆದಾಗ ಇಂಟರ್ವ್ಯೂಗೆ ಬನ್ನಿ, ನೀವು ಮ್ಯಾಕ್ಸಿಮಮ್ ಏನು ಹೆಲ್ಪ್ ಮಾಡೋಕ್ಕಾಗತ್ತೆ ಹೆಲ್ಪ್ ಮಾಡಿ ಸರ್. ಯಾಕೆಂದರೆ ಅದ್ರ ಪರ್ಸೆಂಟೇಜ್ ಜಾಸ್ತಿ ಇದೆ. ಇಲ್ಲ ದಯವಿಟ್ಟು ನಾನು ನಿರ್ಮಾ ನಿರ್ಮಾಪಕರಲ್ಲಿ ಡೈರೆಕ್ಟರ್ಗಳು ಹೇಳ್ತೀನಿ, ಆ ಥರ ಆರ್ಟಿಸ್ಟ್ಗಳನ್ನ ನೀವು ಧೈರ್ಯವಾಗಿ ನೀವು ಹೇಳಿ ಹಾಕೋಣಲ್ಲ ಅಂತ ಹೇಳಿ,
ಹಾಕ್ಕೊಳ್ಳೋದಿಲ್ಲ, ಹಾಕ್ಕೊಳ್ತೇವೆ ಅಥವಾ ಹಾಕ್ಕೊಳ್ಬೇಕು ಅಂತಾದರೆ ನೀವು ಸಿನಿಮಾ ಬಿಡುಗಡೆಯ ಕೊನೆಯ ಪ್ರಚಾರದವರೆಗೆ ನೀವು ಇರ್ತೀರಿ, ಇರಬೇಕು.
ಈ ಕಂಡೀಷನ್ಸ್ ಇರಬೇಕು.
ಆ ಕಂಡೀಷನ್ ಮೇಲೆ ಹಾಕ್ಕೋಬೇಕು.
ಅದನ್ನು ಅದನ್ನು ಡಿಸೈನ್.
ಅನಂತನಾಥ ಮಹಾನ್ ನಟ ಅವರು ಒಂದು ಕತೆ ಪಾತ್ರ ಇಷ್ಟ ಆದರೆ ಹೇಗೆ ನಿಲ್ತಾರ್ರಿ ಕೊನೆವರೆಗೆ
ಆಮೇಲೆ ಇಲ್ಲೊಂದು ಹೇಳಿ ಸರ್, ಇವರು ನೀವೊಂದು ಪ್ರಿವ್ಯೂ ಕರಿತೀರೋ ಅಥವಾ ಇನ್ನೇನೋ ಕರಿತೀರೋ ಅಂದ್ಕೊಳ್ಳಿ, ಈ ಸಪೋರ್ಟಿಂಗ್ ಆ್ಯಕ್ಟರ್ಸ್ ಮತ್ತು ಈ ಟೆಕ್ನಿಷಿಯನ್ಸ್ ಬರ್ತೀನಿ ಸರ್. ಇವತ್ತು ಯಾವ ಸಿನಿಮಾದಲ್ಲಿ ಮಾಡೋ ಟೆಕ್ನಿಷಿಯನ್ಸು ಆ ಸಿನಿಮಾನ ಲವ್ ಮಾಡಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್
ಅಲ್ವಾ? ಅಂದರೆ ಹೆತ್ತವ್ರಿಗೆ ಅವ್ರ ಮಕ್ಕಳೇ ಇಷ್ಟ ಇಲ್ಲ ಅಂತ ಆಯಿತು.
ಇಷ್ಟ ಇಲ್ಲ ಸರ್. ಆ್ಯಕ್ಚುಲಿ ಅವ್ರು ಲವ್ ಮಾಡಲ್ಲ ಆ ಸಿನಿಮಾನ.
ಅದು ಯಾಕೆ ಅದು?
ಅದು ಗೊತ್ತಿಲ್ಲ ಸರ್ ಅದೇನಕ್ಕೆ ಅಂತ, ಒಂದು ನೆಗೆಟಿವ್ ವೈಬ್ ಶುರು ಆಗ್ಬಿಟ್ಟಿದೆ ಸರ್.
ಹೌದಾ?
Hundred percent. ಇಲ್ಲ ಆ್ಯಕ್ಟರ್ಸಿಂದ ಹಿಡಿದು ಟೆಕ್ನಿಷಿಯನ್ಸಿಂದ ಯಾರು ಅವರ ಸಿನಿಮಾದ ಒಳಗಡೆ ಕೆಲಸ ಮಾಡ್ತಾರೆ ಅವರಿಗೆ ಒಂದು ನೆಗೆಟಿವ್ ವೈಬ್ಸ್ನ ಅವರೇ ಸೃಷ್ಟಿ ಮಾಡಿ ಅಲ್ಲಿ ಪ್ರ ನಿರ್ಮಾಪಕನಿಗೆ, ನಿರ್ದೇಶಕನಿಗೆ, ಮೇನ್ ಕೋರ್ ಡಿಪಾರ್ಟ್ಮೆಂಟ್ಗೆ ಡ್ಯಾಮೇಜ್ ಮಾಡ್ತಾನೇ ಇರ್ತಾರೆ ಸೊ ಅದು ಗೊತ್ತಿಲ್ಲ ಸರ್ ಆ್ಯಕ್ಚುಲಿ ನನಗೂ ಆ ಸರ್ಪ್ರೈಸಿಂಗ್
ಯಾಕೆ ಅದು? ಅಂದರೆ ಅವ್ರ ಸ್ವಭಾವನೇ ಹಾಗ?
ಅದು. ಇದರಲ್ಲಿ ಇಲ್ಲ, ಇದರಲ್ಲಿ ಪರ್ಸೆಂಟೇಜ್ ಆಫ್ ಕೆಲವರು ಒಳ್ಳೆಯವರು ಇದ್ದಾರೆ, ಕೆಲವರು ಪ್ರಾಣ ಕೊಡೋರು ಇದ್ದಾರೆ, ಅದ್ರ ಬಗ್ಗೆ ಹ್ಯಾಟ್ಸ್ ಆಫ್ ನನಗೆ.
ಈ ಉಂಡ ಮನೆ ಗಳ ಎಣಿಸೋದು ಅಂತಾರಲ್ಲ.
ಕೆಲವರು ಇದ್ದಾರೆ ಸರ್. ಆಮೇಲೆ ನಿರ್ದೇಶಕ ಏನೋ ಬರೀ ನಂಬಿಕೆ ಮೇಲೆ ಬರ್ ಬದುಕ್ತಿರ್ತಾನೆ, ಅವನಿಗೆ ಸಣ್ಣ ಸಣ್ಣದು ಏಟ್ ಬಿದ್ದಾಗಲೂ ಅವ್ನಿಗೆ ನೋವಾಗ್ತಿರುತ್ತೆ, ಅದು ಯಾರಿಗೂ ಅರ್ಥ ಮಾಡ್ಕೊಳಲ್ಲ. ನಿರ್ದೇಶಕರು ಯಾರೋ ಒಂದು ಸುಮ್ಮನೆ ಕಳ್ಳೆಸರು ಅವನು
ಮತ್ತು ನಿರ್ದೇಶಕನನ್ನೇ ಬಹುತೇಕ ಸಮಯದಲ್ಲಿ ವಿಕ್ಟಿಮ್ ಮಾಡಲಿಕ್ಕೆ ನೋಡೋದಲ್ವ?
ಹಂಡ್ರೆಡ್ ಪರ್ಸೆಂಟ್ ಅವನೇನೋ ದೊಡ್ಡ ಏ ಇಲ್ಲ, ಅವನು ಅವನು ಆ್ಯಕ್ಚುಲಿ ನಿಜವಾಗ್ಲೂ ಅವನು ಡೈರೆಕ್ಟ್ರು ಮಾಡೋ ಡೆಡಿಕೇಶನ್ ಇದೆಯಲ್ಲ sir, twenty four hours sir ಅವ್ರು ಯೋಚನೆ ಮಾಡ್ತಾರೆ sir.
ಗೆದ್ದಾಗ ಅವನಿಗೆ ಬೆಲೆ ಇಲ್ಲ,
Twenty four hours cinema ಒಂದು ಎರಡು ವರ್ಷ ಅಂದರೆ ಫಸ್ಟ್ ಪೇಪರ್, ವೈಟ್ ಪೇಪರ್ ಯಾವ್ದು ತೊಗೊಳ್ಳಿ ಅನ್ನೋ ಕ್ವಾಲಿಟಿಯಿಂದ ಹಿಡಿದು ಲಾಸ್ಟ್ ಟಿಕೆಟ್ ಅವ್ರು ಯಾವ ಕ್ವಾಲಿಟಿಲಿ ಪೇಪರ್ ಹರಿತಾರೆ ಅಂತಂಗೆ ಯೋಚನೆ ಮಾಡ್ತಾರೆ ಅವನು. ಅವನಿಗೆ ಪ್ರತಿಯೊಬ್ಬರು ಡ್ಯಾಮೇಜ್ ಮಾಡ್ತಾರೆ ಸರ್. ಸಣ್ಣ ಪುಟ್ಟ ಆ್ಯಕ್ಟ್ರುಗಳಿಂದ ಹಿಡಿದು ಸಣ್ಣ ಸಣ್ಣ ಟೆಕ್ನಿಷಿಯನ್ಸಿಂದ ಹಿಡಿದು ಅವ್ರನ್ನ ಎಲ್ಲೆಲ್ಲಿ ಡ್ಯಾಮೇಜ್ ಮಾಡೋಕ್ಕಾಗುತ್ತೆ ಅಲ್ಲಲ್ಲಿ ಡ್ಯಾಮೇಜ್ ಮಾಡ್ತಾರೆ ಸರ್. ಅವ್ನು ಹೆಂಗೆ ಸರ್ ತಗೊಂಡು Hundred percent.
ಬಹುಶಃ ಟೀ ಬಾಯು ಸೇರ್ತಾನೇನೋ. <laughs>